ಒಂದು ಮತ್ತು ಎರಡನೇ ತರಗತಿ ಆರೋಗ್ಯ ಮತ್ತು ಪರಿಸರ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಆ್ಯಕ್ಟಿವಿಟಿ ಇದೆ, ಮುಖದ ಭಾವನೆಗಳು. ಒಂದನೇ ತರಗತಿಯಲ್ಲಿ ಇಲ್ಲಿ ಮುಖದ ಭಾವನೆಗಳ ವಿರುದ್ಧ ಚಿತ್ರಗಳನ್ನು ಬಿಡ್ಸಕ್ಕೆ ಹೇಳಿದ್ದಾರೆ. ಎರಡನೇ ತರಗತಿಯಲ್ಲಿ ಸಂತೋಷ, ಕೋಪ, ಆಶ್ಚರ್ಯ, ದುಃಖ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಚಿತ್ರವನ್ನು ಬಿಡ್ಸಕ್ಕೆ ಹೇಳಿದ್ದಾರೆ. ಈಗ ನಾವು ಕ್ಲಾಸ್ ರೂಮ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಒಂದು ಆ್ಯಕ್ಟಿವಿಟಿನ ಮಾಡೋಣ. ಇಲ್ಲಿ ಬೋರ್ಡ್ ಮೇಲೆ ಒಂದು ಹುಡುಗನ ಚಿತ್ರ, ಹುಡುಗಿ ಚಿತ್ರ ಇದೆ. ಇಲ್ಲಿ ಮುಖದ ಭಾವನೆಗಳಿದ್ದಾವೆ. ನಾನು ಯಾವ ರೀತಿ ಭಾವನೆ ಹೇಳ್ತೇನೆ ಅದೇ ರೀತಿ ಸಂಬಂಧಿಸಿದ ಚಿತ್ರವನ್ನು ಅಂಟಿಸ್ಬೇಕು, ಓಕೆನಾ? ಅಳುಮುಖ, ಕರೆಕ್ಟ್, ಗುಡ್. ನಗುಮುಖ, ಗುಡ್. ಕೋಪ, ಕೋಪ ಸಿಟ್ಟು ಬಂದಿರ್ತೈತೆ ನೋಡಿ ಈಗ ಸಿಟ್ಟು, ಕರೆಕ್ಟಾಗಿ ನೋಡ್ರಿ, ಗುಡ್. ಕಾವ್ಯ ಗುಡ್. ಕೋಪ ಎಲ್ಲಿದೆ ನೋಡು. ಹಾಂ, ಆಶ್ಚರ್ಯ, ಏನೋ ಒಂದು ನೋಡಿ ಆಶ್ಚರ್ಯ ಆಕತ್ತಲ್ಲ ಅದು, ಗುಡ್. ನಗುಮುಖ, ಗುಡ್.